ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಹಾಗಿದ್ರೆ ಇಲ್ಲಿ ದತ್ತಾಬಾಯಿ ಕೆಂಡವಾಗಿದ್ದಕ್ಕೆ ಸಿಕ್ಕಿ ಬಿದ್ರ ಶರು ಮತ್ತು ತಂಗಿ ಇಬ್ಬರು ಕೂಡ. ಇದರ ನಡುವೆ ದೃಷ್ಟಿಯ ಅಕ್ಕನ ಆಗಮನವಾಗ್ತದೆ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಇಂಪನ ಜೊತೆ ಮಾತನಾಡಬೇಕು, ದತ್ತ ಸಾಹೇಬ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದೆ ದೃಷ್ಟಿ ದತ್ತಾಬಾಯಿ ಮನೆಗೆ ಬರ್ತಿದ್ದಾಳೆ. Because ದೃಷ್ಟಿ ದತ್ತಾಬಾಯಿನ ತುಂಬಾ ಇಷ್ಟಪಡ್ತಿದ್ಲು. ಆದರೆ ಅಮ್ಮಂಗೆ ವಿಷಯ ಗೊತ್ತಾಗ್ತದಾಗೆ ಮಗಳಿಗೆ ಬುದ್ಧಿ ಹೇಳಿದ್ರು. ಇದರಿಂದಾಗಿ ಮಗಳು ಕೂಡ ಅರ್ಥ ಮಾಡ್ಕೊಂಡಿದ್ದೆ, ಹೌದು ನಮಗೂ ಅವ್ರಿಗೂ ಜೋಡಿ ಎಲ್ಲ ಸುಮ್ಮನೆ ವಿನಾಕಾರಣ ಅವ್ರ ಮೇಲಿರ್ತಕ್ಕಂಥ ಗೌರವ ಅಭಿಮಾನನ ಪ್ರೀತಿ ಅಂದ್ಕೊಂಡು ತಪ್ಪು ಮಾಡ್ದೆ. ನಿಹಾರಿಕಾ ಅಕ್ಕ ಯಾರೇ ಹೇಳಿದ್ರು ಕೂಡ ನಾನು ಅವ್ರಿಗೆ ಸೂಕ್ತ ಅಲ್ಲ, ನಿಜ ಹೇಳಬೇಕು ಅಂದರೆ ಅವ್ರಿಗೆ ಇಂಪನ ಅಕ್ಕನೇ ಸರಿ. ಅಮ್ಮವರು ತುಂಬ ಒಳ್ಳೆಯ ಹುಡುಗನೇ ಮದುವೆ ಮಾಡ್ತಿದ್ದಾರೆ. ಈಗ ಅವ್ರಿಗೆ ಪ್ರೀತಿ ಆಗದೆ ಇದ್ರು ಖಂಡಿತವಾಗ್ಲೂ ಅರ್ಥ ಮಾಡ್ಕೋತಿದ್ದಾಗೆ ಇಬ್ಬರು ಕೂಡ ತುಂಬಾ ಚೆನ್ನಾಗಿರ್ತಾರೆ. ಅಮ್ಮ ಹೇಳಿದ ಸರಿ, ನಮಗೆ ಅವ್ರು ಮಾಡಿರೋ ಸಹಾಯನ ನೆನಪು ಮಾಡಿಕೊಂಡು ಅವ್ರಿಗೆ ಒಳ್ಳೇದನ್ನು ಬಯಸಬೇಕೇ ಹೊರತು ಈ ರೀತಿ ಅವ್ರ ಮೇಲೆ ಪ್ರೀತಿ ಆಗೋದು ತ ಖಂಡಿತ ತಪ್ಪು ಅಂತ ಹೇಳಿ ದೃಷ್ಟಿ ಅರ್ಥ ಮಾಡ್ಕೋತಾಳೆ. ಹಾಗಾಗಿ ದತ್ತಾಬಾಯಿ ಮದುವೆ ಅಲ್ಲಿ ಇಂಪನ ಜೊತೆ ಆಗಬೇಕು, ಅವ್ರ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ. ದತ್ತಾಬಾಯಿ ಮನೆಗೆ ಎಂಟ್ರಿ ಕೊಡ್ತಿದ್ದಾಳೆ. ಇದರ ನಡುವೆ ಇಂಪನ ಮಲಗಿದ್ದಲ್ಲಿ ಎ ಸಿ ಲೀಕ್ ಆಗಿದೆ, ಈ ಕಡೆ ಫುಲ್ ಗ್ಯಾಸ್ ಲೀಕ್ ಆಗ್ತದೆ. ಇದರಿಂದ ಆಕೆಗೆ ಉಸಿರು ಕಟ್ಟಾಗ ಆಗಿದೆ. ಈ ಕಡೆ ಇಂಪನ ಅವ್ರ ಹತ್ರ ಬಂದಂಥ ದೃಷ್ಟಿ ಬಾಗಿಲು ಹಾಕಿರುವುದನ್ನ ನೋಡಿ, ಅಯ್ಯೋ ಮಲ್ಕೊಂಡಿರ್ಬೋದೇನೋ, ಕತ್ಲಾಗಿದೆ ಅಲ್ವಾ, ನಾನು ಕೂಡ ಬಂದು ಈಗ ಮಾತಾಡಬೇಕು ಅಂತ ಅನ್ಕೊಂಡಲ್ಲ, ನಾನು ಎಂಥ ದಡ್ಡಿ ಇರಬೇಕು, ಪಾಪ ಮಲಗಿರೋರ್ನ ಎದ್ದು ಎದ್ದೇಳಿಸಿದ್ರೆ ಖಂಡಿತ ಅವ್ರಿಗೆ ಡಿಸ್ಟರ್ಬ್ ಆಗ್ಬೋದು, ಬೇಡ ಅಂತ ಅಂದ್ಕೊಂಡು ವಾಪಸ್ ಹೋಗೋಣ ಅನ್ಕೋತಾಳೆ. ಬಟ್ ಆ ಒಂದು ರೂಮಿಂದ ಏನೋ ಒಂದು ಘಾಟಿನ ದ್ವ ಸ್ಮೆಲ್ ಕಾಡ್ತಾ ಇದೆ. ಈ ಕಡೆ ಬಗ್ ನೋಡಿದೆ ಒಂದು ಕೆಟ್ಟ ಸ್ಮೆಲ್, ಗ್ಯಾಸಿನ ಸ್ಮೆಲ್ ಬರ್ತಾ ಇದೆ. ಇದನ್ನ ನೋಡಿದ್ದೆ ಈ ಕಡೆ ಫುಲ್ ಗಾಬರಿ ಆಗ್ಬಿಡ್ತಾಳೆ ದೃಷ್ಟಿ. ಏನಾಯಿತು, ಏನು ಎಂಥ ಒಂದು ಕೆಟ್ಟ ಸ್ಮೆಲ್ ಬರ್ತದೆ ಹೊರಗಡೆ ಅಂತ ಅನ್ಕೋತಿದ್ದಾಗೆ ದತ್ತಾಬಾಯಿ ಕೂಡ ಅಲ್ಲಿಗೆ ಬರ್ತಾರೆ. ಏನಾಯಿತು ದೃಷ್ಟಿ ಏನು ಅಂದಾಗ ಅಲ್ಲಿ ಇಂಪನವರ ರೂಮಿಂದ ತುಂಬಾ ಕೆಟ್ಟ ಗ್ಯಾಸ್ ಸ್ಮೆಲ್ ಬರ್ತಿದೆ ಅಂದಾಗ ಈ ಕಡೆ ದತ್ತ ಕೂಡ ನೋಡ್ತಾರೆ, ಒಂದು ಕೆಟ್ಟ ಸ್ಮೆಲ್ ಬರ್ತಿರುತ್ತೆ. ಅದನ್ನು ನೋಡದೆ ಈ ಕಡೆ ಇಂಪನ ಡೋರ್ನ ಓಪನ್ ಮಾಡು ಅಂತಿದ್ದಾರೆ. ಏನು ಗ್ಯಾಸು ಹೊರಗಡೆ ಬರ್ತದೆ ಅಂತ ದತ್ತಾಗೆ ಗೊತ್ತಾಗ್ಬಿಡತ್ತೆ. ಇಲ್ಲಿ ಡೋರ್ನ ಓಪನ್ ಮಾಡು ಅಂತಿದ್ರು ಇಂಪನ ಧ್ವನಿ ಕೇಳಿಸ್ತಾನೆ ಇಲ್ಲ. Because ಇಂಪನ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ಬಿಡ್ತಾರೆ. ಅದನ್ನು ತಗೊಂಡಿದ್ದೆ ಆ ಒಂದು ಗ್ಯಾಸನ್ನು ತಾಳೂಕ ಆಗದೆ ಇನ್ನು ಸ್ವಲ್ಪ ಹೊತ್ತು ಇದ್ರೂ ಕೂಡ ಜೀವ ಹೋಗ್ಬಿಡುತ್ತೆ ಅಂತ ಸಮಯದಲ್ಲಿ ಅಲ್ಲಿ ದತ್ತ ಮತ್ತು ದೃಷ್ಟಿ ಇಬ್ಬರು ಕೂಡ ಬಂದಿದ್ದಾರೆ. ಡೋರ್ ಓಪನ್ ಮಾಡು ಅಂದರು ಇಂಪನ ಓಪನ್ ಮಾಡ್ತಿಲ್ಲ, because ಆಕೆಗೆ ಪ್ರಜ್ಞೆ ಇಲ್ಲ. ನಂತರ ಬಟ್ ಹೊರಗಡೆ ಇರೋ ಇವ್ರಿಗೆ ಗೊತ್ತಿಲ್ಲ, ಅವ್ರು ಒಳಗಡೆ ಆ ಕಡೆ ಹೋಗು ಇಂಪನ ಅಂತ ಹೇಳಿ ಡೋರನ್ನು ಹೊಡೆದಿದ್ದೆ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಒಳಗಡೆ ಒಳಗಡೆ ಕೊಟ್ಟಿದ್ದೆ ಈ ಕಡೆ ಇಂಪನ ಪ್ರಜ್ಞಾ ಏನೋ ಸ್ಥಿತಿಗೆ ಹೋಗಿದ್ದಾಳೆ, ಪ್ರಜ್ಞೆನೇ ಇಲ್ಲ. ಅಷ್ಟರಲ್ಲಿ ಹೊರಗಡೆ ಕರ್ಕೊಂಡು ಬರ್ತಾರೆ. ನಂತರ ಡಾಕ್ಟರ್ನ ಕರೀತಾರೆ. ಡಾಕ್ಟರ್ ಕೂಡ ಟೆಸ್ಟ್ ಮಾಡಿದೆ, ಈಕೆ ಒಂದು ಕೆಟ್ಟ ಗ್ಯಾಸ್ ಸ್ಮೆಲ್ಲನ್ನು ತಗೊಂಡಿದ್ದಾರೆ, ಅದಕ್ಕೆ ಈ ರೀತಿ ಆಗಿದೆ, ಅದು ನಿಜ ಪಾಯ್ಸನಸ್ ಒಂದು ಗ್ಯಾಸ್ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಸರಿಯಾದ ಟೈಮ್ಗೆ ನಮ್ಮನ್ನು ಕರ್ಸೋದಕ್ಕೆ ಒಳ್ಳೇದಾಯಿತು, ಇಲ್ಲಾಂದರೆ ಖಂಡಿತ ತೊಂದರೆ ಆಗಿಬಿಡ್ತಿತ್ತು ಅಂತ ಹೇಳ್ತಿದ್ದಾರೆ. ಡಾಕ್ಟರ್ ಕೂಡ ಇಂಪಗ ಇಂಪನಾಗೂ ಕೂಡ ಪ್ರಜ್ಞೆ ಬರುತ್ತೆ. ನಂತರ ಡಾಕ್ಟರು ಹೋಗ್ತಿದ್ದಾಗೆ ಈ ಕಡೆ ಕೆಲಸದವ್ರ ಮೇಲೆ ರೇಗ್ತಿದ್ದಾರೆ ದತ್ತಾಬಾಯಿ. ಇಷ್ಟೆಲ್ಲ ಸೆಕ್ಯೂರಿಟಿ ಇದ್ರೂ ಕೂಡ ಯಾರು ಬಂದು ಈ ರೀತಿ ಮಾಡೋಕ್ಕೆ ಸಾಧ್ಯ, ಯಾರು ಪಾಯ್ಸನ್ನ ಮಿಕ್ಸ್ ಮಾಡೋಕ್ಕೆ ಸಾಧ್ಯ, ಇಂಪನಾಗೆ ಇಂಥ ಸ್ಥಿತಿನ ತಂದಿದ್ದಾರು, ನಮ್ಮನೆ ಹುಡುಗಿಗೆ ಇಷ್ಟೆಲ್ಲ ತೊಂದರೆ ಮಾಡ್ತಾರೆ ನಮ್ಮ ಕುಟುಂಬಕ್ಕೆ ಅಂದರೆ ಯಾರು ಇರಬೇಕು ಅವರು ಹೇಳಿ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ದತ್ತಬಾಯ್, ನಮಗೆ ಗೊತ್ತಿಲ್ಲ, ನಮ್ಗೆ ನಿಜವಾಗ್ಲೂ ಕೂಡ ನಮಗೆ ಗೊತ್ತಿಲ್ಲ ಅಂತ ಕೆಲಸದವ್ರು ಹೇಳ್ತಿದ್ದಾರೆ. ಈ ಕಡೆ ಬಜರಂಗಿ ಕೂಡ ಬಂದಿದೆ, ಎಲ್ಲ ಸಿ ಸಿ ಟಿ ವಿ ಫುಟೇಜ್ನು ಕೂಡ ಚೆಕ್ ಮಾಡಿದೆ ದತ್ತ, ಎಲ್ಲೂ ಕೂಡ ಯಾರು ಕೂಡ ಹೊರಗಡೆಯಿಂದ ಬಂದಿಲ್ಲ ಅಂದಾಗ ಹೊರಗಡೆಯಿಂದ ಬರದೆ ಹೇಗೆ ಇದನ್ನೆಲ್ಲ ಮಾಡೋಕ್ಕೆ ಸಾಧ್ಯ? ನಿಜವಾಗ್ಲೂ ಕೂಡ ನನಗೆ ಗೊತ್ತಾಗ್ತಿಲ್ಲ. ಇಷ್ಟೆಲ್ಲ ಇದೆ, ನಮ್ಮ ಶತ್ರುಗಳು ಆಲ್ರೆಡಿ ನಮ್ಮನ್ನು ದಾಟಿ ನಮ್ಮ ಕುಟುಂಬಕ್ಕೆ ತೊಂದರೆ ಮಾಡೋಕ್ಕೆ ಸಿದ್ಧವಾಗಿದ್ದಾರೆ ಅಂತ ಹೇಳ್ತಿದ್ರೆ ಈ ಕಡೆ ಶರು ತಂಗಿನ ನೋಡ್ತಿದ್ದಾಳೆ, ಸಿಟ್ಟು ಮಾಡ್ಕೋತಿದ್ದಾಳೆ, ಏನೋ ಮಾಡ್ತೀನಿ ಅಂತ ಹೇಳಿ ಈಗ ಸಿಕ್ಕು ಬಿದ್ದಿದ್ದಾಳಲ್ಲ ಅಂತ ಹೇಳಿ ಚೋಟು ಬಗ್ಗೆ ನೇತ್ರ ಬಗ್ಗೆ ಇಲ್ಲಿ ಶರು ಸಿಟ್ಟು ಮಾಡ್ಕೋತಿದ್ರೆ ಈ ಕಡೆ ನೇತ್ರ ಅಂತೂ ಹೆದರ್ಕೋತಿದ್ದಾಳೆ, ಸಿಕ್ಬಿದ್ದೆ ನಾನು ಏನಪ್ಪ ಮಾಡೋದು ಅಂತ. ನಂತರ ಈ ಕಡೆ ದತ್ತಬಾಯ್, ಯಾರಿಗೆ ಇಷ್ಟೆಲ್ಲ ಧೈರ್ಯ ಇರ್ಬೋದು, ನನ್ನ ಕುಟುಂಬಕ್ಕೆ ಕೈ ಹಾಕ್ತಾರೆ ಅಂದರೆ ಖಂಡಿತ ಅವ್ರನ್ನ ಸುಮ್ಮನೆ ಬಿಡೋ ಚಾನ್ಸೇ ಇಲ್ಲ. ಅವ್ರು ಯಾರೇ ಆಗಿದ್ರು ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ, ನನಗೇನೇ ಮಾಡಿದ್ರು ಪರವಾಗಿಲ್ಲ, ಆದರೆ ನನ್ನ ಕುಟುಂಬಕ್ಕೆ ಮಾಡಿದರೆ ನಾನು ಸುಮ್ಮನೆ ಇರ್ತೀನ, ಖಂಡಿತ ಅದು ಅಸಾಧ್ಯ ಅಂತ ಹೇಳಿ ಸಿಡ್ದು ಹೇಳ್ತಿದ್ರೆ ಈ ಕಡೆ ನೇತ್ರ ಅಂತೂ, ಏ ದೃಷ್ಟಿ ನೀನು ಯಾಕೆ ಅಲ್ಲಿಗೆ ಬಂದಿದ್ದೆ, ನೀನು ನೋಡ್ತಿದ್ರೆ ನೀನೇನೋ ಮಾಡಿದ್ಯಾ ಅಂತ ಅನ್ನಿಸ್ತಿದೆ ಅಂತಿದ್ದಾಗ ಈ ಕಡೆ ದತ್ತಾಬಾಯಿ ತಂಗಿ ಮೇಲೆ ರೇಗ್ಬಿಡ್ತಾರೆ. ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡಿ, ನಾನು ತುಂಬ ಸೀರಿಯಸ್ ಆಗಿ ಮಾತಾಡ್ತಿದ್ದೇನೆ, ಇದನ್ನು ಬೇರೆ ಯಾರು ಮಾಡಿದ್ದಾರೆ, ನಮ್ಗೆ ಆಗದೆ ಇರೋರು ಅವ್ರು ಯಾರು ಅನ್ನೋದನ್ನು ಕಂಡು ಹಿಡಿಲೇಬೇಕು. ಯಾರಿಗೂ ಗೊತ್ತಾಗ್ದಾಗೆ ಮನೆ ಒಳಗಡೆ ನುಸುಳಿ ಇಂಥ ಕೆಲಸ ಮಾಡ್ತಾರೆ ಅಂದರೆ ಏನಿರ್ಬೋದು, ಅವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ನಾನು ಕಂಡು ಹಿಡಿದೇ ಬಿಡುವುದಿಲ್ಲ, ಕಂಡು ಹಿಡಿದ ಮೇಲೆ ಅವ್ರ ಕತೆನ ಮುಗಿಸ್ದೇ ಬಿಡುವುದಿಲ್ಲ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಮಾತನಾಡ್ತಿದ್ದಾರೆ. ಇದರ ನಡುವೆ ಈ ಕಡೆ ಹೇಗೋ ಬಚಾವಾಗ್ತಾರೆ. ನಂತರ ಈ ಕಡೆ ಶರು ಯೋಚನೆ ಮಾಡ್ತಿದ್ರೆ ಅಲ್ಲಿಗೆ ನೇತ್ರ ಬಂದಿದೆ. ಏನಕ್ಕ ನಾನು ಮಾಡಿದ ಕೆಲಸ ಹೇಗಿತ್ತು, ಅಪ್ರಿಷಿಯೇಟ್ ಮಾಡೋದಿಲ್ವಾ ಅಂತಿದ್ರೆ ಈ ಕಡೆ ಶರು ಕೆನ್ನೆಗೆ ಬಾರ್ಸೆ ಬಿಡ್ತಾರೆ ನೇತ್ರಗೆ. ಯಾಕಕ್ಕ ಇದು ನಿಜವಾಗ್ಲೂ ಸರಿ ಇಲ್ಲ, ಮಾಡ್ತಾರೆ ಆಡ್ಬೇಡ ನೀನು, ನೀನು ಯಾಕೆ ನನ್ನ ಕೆನ್ನೆಗೆ ಬಾರಿಸ್ತೀಯ ಅಂತಕ್ಕ ನಿನ್ನಂಥವ್ರನ್ನೆಲ್ಲ ನಂಬ್ಕೊಂಡು ಕೆಲಸ ವಹಿಸಿದ ನನ್ನ ತಪ್ಪು, ಏನೋ ಮಾಡ್ತೀನಿ ಹಾಗೆ ಹೀಗೆ ಅಂದು ಇನ್ನೇನು ದತ್ತನ ಹತ್ರ ಸಿಕ್ಬಿದ್ದಿದ್ಯಲ್ಲ, ಅವ್ನು ಏನು ಹೇಳ್ದ ಹೇಳು, ಖಂಡಿತವಾಗ್ಲೂ ನಾನು ಯಾವುದೇ ಕಾರಣಕ್ಕೂ ಅವರನ್ನಂತೂ ಸುಮ್ಮನೆ ಬಿಡೋದಿಲ್ಲ, ಅವ್ರು ಯಾರು ಅನ್ನೋದನ್ನು ಪತ್ತೆ ಹಚ್ಚಿ ಹಚ್ತೀನಿ ಅಂದ ಅಲ್ವಾ, ಪತ್ತೆ ಹಚ್ಚಿದ್ರೆ ನೀನು ಸಿಕ್ಬಿಡ್ತೀಯ, ಆಮೇಲೆ ನಿನ್ನ ಕತೆ ಏನಾಗುತ್ತೆ ಅಂತ ಗೊತ್ತಿದ್ಯಾ, ಅವ್ನು ಅವ್ನ ಕುಟುಂಬದವ್ರಿಗೆ ಯಾರೇ ತೊಂದರೆ ಕೊಟ್ಟರು ಅವನು ಸುಮ್ಮನೆ ಇರೋದಿಲ್ಲ, ನಿಮ್ಮನ್ನು ನಂಬಿ ಇಂಥ ಕೆಲಸಕ್ಕೆ ನಾವು ಒಪ್ಸಿದ್ನಲ್ಲ, ನನಗೆ ಏನು ಹೇಳ್ಕೋಬೇಕು ಅಂತ ಹೇಳ್ತಿದ್ದಾರೆ. ತದನಂತರ ಕೋಪ ಮಾಡ್ಕೊಂಡಿದ್ದೆ ನೇತ್ರ ಕೂಡ ಅಲ್ಲಿಂದ ಹೋಗ್ಬಿಡ್ತಾಳೆ, ಅಕ್ಕ ನನ್ನ ಕೆನ್ನೆಗೆ ಬಾರಿಸಿದ್ರು ಅಂತ ಹೇಳಿ. ಆದರೆ ಇಲ್ಲಿ ದೃಷ್ಟಿ ಮಾತ್ರ ದೇವಸ್ಥಾನಕ್ಕೆ ಬಂದಿದ್ದಾಳೆ. ದೃಷ್ಟಿ ದೇವಸ್ಥಾನಕ್ಕೆ ಬಂದಿದ್ದೆ, ಇಂಪನವ್ರಿಗೆ ಈ ರೀತಿ ಅಟ್ಯಾಕ್ ಆಯಿತು, ಖಂಡಿತವಾಗ್ಲೂ ಇಂಪನವರು ಆರೋಗ್ಯವಾಗಿ ಇದ್ರೆ ಸಾಕು, ದತ್ತಾಬಾಯಿ ಮದುವೆ ಮತ್ತು ಅವ್ರ ಮದುವೆ ತುಂಬ ಒಳ್ಳೆ ರೀತಿಯಲ್ಲಿ ನಡಿಬೇಕು, ಅವ್ರು ಚೆನ್ನಾಗಿರಬೇಕು ಅನ್ನೋದೇ ನನಗೆ ಆಸೆ ಇರೋದು. ಅವ್ರು ಚೆನ್ನಾಗಿದ್ರೆ ಸಾಕು, ದೇವರೇ ಅವ್ರ ಮಗೆ ಒಳ್ಳೇದು ಮಾಡು, ಅವ್ರ ಮದುವೆ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಮಾಡು ಅಂತ ಹೇಳಿ ಇಲ್ಲಿ ಕೇಳ್ಕೊತಿದ್ದಾರೆ. ನಂತರ ಇಲ್ಲಿ ತನ್ನ ಅಕ್ಕನ ಬಗ್ಗೆ ಗೊತ್ತಿದೆ ಅಂತ ಹೇಳಿದಂಥ ಹೂಮಾರವ್ರನ್ನ ಹುಡ್ಕೊಂಡು ಬರ್ತಾರೆ. Because photo ತೊಗೊಂಡು ಬರ್ತೀನಿ ಅಂತ ದೃಷ್ಟಿ ಹೇಳಿದ್ಲು, ಹಾಗಾಗಿ ಅದೇ ಫೋಟೋನ ತೊಗೊಂಡು ಬಂದಿದ್ದಾರೆ. ಪ್ರಾರಂಭದಲ್ಲಿ ಆ ಹೂಮಾರವರು ಕಾಣಿಸೋದಿಲ್ಲ. ನಂತರ ಹೇ ಹುಡುಗಿ ಬಾಯ್ಲಿ ಅಂತ ಹೇಳಿ ಅವರೇ ಕರೀತಾರೆ. ನಂತರ ನಂಗೆ ಬರೋಕೆ ಆಗ್ತಿರ್ಲಿಲ್ಲ, ಅದಕ್ಕೆ ಅರ್ಜೆಂಟ್ ಅರ್ಜೆಂಟಾಗಿ ಜೊತೆಗೆ ನಿನಗೂ ಕೂಡ ಬರ್ತೀನಿ ಅಂತ ಹೇಳಿದೆ ಅಲ್ವಾ, ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಾರೆ. ನಾನು ಫೋಟೋ ತೊಗೊಂಡು ಬಂದಿದ್ದೀನಿ, ಈ ಫೋಟೋ ನೋಡಿ ಹೇಳ್ತೀರಾ ನೀವು ಅವತ್ತು ನೋಡಿದ್ದು ನನ್ನ ಅಕ್ಕನೇನಾ ಅಂತ? ಹಾಸನದವರು ನಂದೇ ರೀತಿ ಎಲ್ಲ ಪ್ರದಕ್ಷಿಣೆ ಹಾಕ್ತಾರೆ ಅಂತ ಹೇಳಿದ್ರಲ್ಲ ಅಂದಾಗ, ಸರಿ ಫೋಟೋ ತೋರ್ಸಮ್ಮ, ಫೋಟೋ ತೊಗೊಂಡು ಬಂದಿದ್ಯಾ ತೋರಿಸು ಅಂತ ಹೇಳ್ತಾರೆ ಹೂಮಾರವರು. ಫೋಟೋ ತೋರಿಸ್ತಿದ್ದಾಗ ಈ ಕಡೆ ನೋಡ್ತಿದ್ದಾರೆ, ಗೊತ್ತಾಗ್ತಿಲ್ಲ ಅಷ್ಟಾಗಿ. ದಯವಿಟ್ಟು ಹೇಳಿ, ನೀವು ನೋಡಿದಾಗ ಅವಳು ಇದೇ ರೀತಿ ಇದ್ಲು, ದಯವಿಟ್ಟು ನೀವು ನೋಡಿದ್ರೆ ಇವಳೇನಾ ಅಂತ ಹೇಳಿ ಅಂತ ದೃಷ್ಟಿ ತುಂಬಾ ರಿಕ್ವೆಸ್ಟ್ ಮಾಡ್ಕೋತಿದ್ರೆ. ನನಗೆ ಕನ್ನಡಕ ಇಲ್ಲ ಅಂದರೆ ಸರಿಯಾಗಿ ಕಣ್ಣು ಕಾಣಿಸೋದಿಲ್ಲ ಅಂದಾಗ ಕನ್ನಡಕನ ಅಂದಾಗ ನನ್ನ ಹತ್ರನೇ ಇದೆ ಅಮ್ಮ ಅಂತ ಹೇಳಿ ಬ್ಯಾಗಿಂದ ಕನ್ನಡಕನ ತೆಗಿತಾರೆ. ಕನ್ನಡಕನ ತೆಗೆದಿದ್ದೆ ದಿಟ್ಟಿಸಿ ನೋಡ್ತಿದ್ದಾರೆ, ಫೋಟೋನ ದಿಟ್ಟಿಸಿ ನೋಡಿದ್ದೆ. ಈ ಕಡೆ ಹೌದಮ್ಮ ಇವರನ್ನೇ ನಾನು ನೋಡಿದ್ದು ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ದೃಷ್ಟಿಗೆ ಖುಷಿ ಆಗ್ತದೆ. ಹಾಗಿದ್ರೆ ನನ್ನ ಅಕ್ಕ ಬಳ್ಳಾರಿಲಿದ್ರ ಅಂತ. ಹಾಗಿದ್ರೆ ಈ ಒಂದು ಕಥೆಯ ಮುಖಾಂತರ ದೃಷ್ಟಿಯ ಅಕ್ಕನ ಎಂಟ್ರಿ ಆಗ್ತದೆ. ಬಳ್ಳಾರಿಲಿ ಅಕ್ಕ ಇದ್ರು ಅಂದ್ರೆ ಅಲ್ಲಿ ದೃಷ್ಟಿ ಸಾವುಕಾರು ಅಂತ ಹೇಳ್ತಿರೋ ದತ್ತಾಬಾಯಿ ಮೊದಲು ಪ್ರೀತಿಸಿದ ಆಕೆ ಕೂಡ ಖಂಡಿತವಾಗ್ಲೂ ಕೂಡ ದೃಷ್ಟಿ ಅಕ್ಕನೇ ಆಗಿರ್ತಾಳೆ ಅನ್ನೋದು ನೂರು ಪರ್ಸೆಂಟ್ ಗ್ಯಾರಂಟಿ. ಇದರ ಜೊತೆಗೆ ಹಾಗಿದ್ರೆ ದೃಷ್ಟಿಯ ಅಕ್ಕನೇನ ಇಲ್ಲಿ ದತ್ತಾಬಾಯಿ ಪ್ರೀತಿಸಿದ್ದು, ಹಾಗಿದ್ರೆ ದತ್ತಾಬಾಯಿನ ಪ್ರೀತಿ ಮಾಡಿ ಆಕೆ ಮೋಸ ಮಾಡಿ ಹೋಗಿದ್ಯಾಕೆ? ಅದರಿಂದ ಕೂಡ ಶರು ಕೈವಾಡ ಇದೆಯಾ? ಖಂಡಿತ ಶರು ಕೈವಾಡ ಇದೆ. ಶರು ಒಳ್ಳೆಯವರೇ ಆಗಿರ್ಬೋದು, ಆದರೆ ಅವ್ರ ಗಂಡಂಗೆ ಸತ್ಯ ಗೊತ್ತದೆ ತನ್ನ ಹೆಂಡತಿ ಯಾಕೆ ಇಂಥ ದ್ವೇಷನ ಮಾಡ್ತಿದ್ದಾಳೆ ಅಂತ. ಮನಸ್ಸಿನಿಂದ ಒಳ್ಳೆಯವಳಿದ್ರು ಅವಳಲ್ಲಿ ಕೆಟ್ಟತನ ಇದೆ. ಅವಳು ಎಂದು ದ್ವೇಷನ ಮರೆತು ದತ್ತನ ಒಳ್ಳೆಯವನು ಅಂತ ಹೇಳಿ ಒಪ್ಕೊಂಡು ಅವನನ್ನ ತಮ್ಮನಾಗಿ ಸ್ವೀಕರಿಸ್ತಾಳೋ ಅಂದೇ ಅವಳ ಜೀವನ ಚೆನ್ನಾಗಿರುವುದು. ನನ್ನ ಹೆಂಡತಿ ಇಂಥವಳು ಅಂತ ಕೆಟ್ಟತನ ಮಾಡ್ತಿದ್ದಾಳೆ ಅಂತ ಗೊತ್ತಿದ್ದು ನಾನು ಸುಮ್ಮನಿದ್ದೀನಿ. ಅದಕ್ಕೆ ಕಾರಣ ಇಡೀ ಮನೆಯವರು ಅವಳನ್ನ ನಂಬಿಕೆ ಇಟ್ಕೊಂಡಿದ್ದಾರೆ, ಅದಕ್ಕೆ ದ್ರೋಹ ನೋವು ಆಗಬಾರ್ದು ಅಂತ ಅನ್ಕೋತಿದ್ದಾರೆ. ಹಾಗಿದ್ರೆ ಇಲ್ಲಿ ದತ್ತ, ಶರು, ದೃಷ್ಟಿ ಅವರ ಅಕ್ಕನ ಕತೆ ಶುರುವಾಗ್ತದೆ ಭಾರಿ ಟ್ವಿಸ್ಟ್ನ ಜೊತೆಗೆ.